ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Savita. Welcome back to my YouTube channel. ಈ ಸೌಜನ್ಯ ಹೋರಾಟದಲ್ಲಿ ನಮ್ಮೆಲ್ಲರಿಗೂ ಬೆನ್ನೆಲುಬಾಗಿ, ಬ್ಯಾಕ್ ಸಪೋರ್ಟಾಗಿ ನಾವೆಲ್ಲ ಇದ್ದೀವಿ ಮೇಡಮ್, ನಾವೆಲ್ಲರೂ ಹೋರಾಟಗಾರರೇ, ನಾವೆಲ್ಲರಿಗೂ ಸೌಜನ್ಯನಿಗೆ ಬೆಂಬಲ ಕೊಡ್ತೀವಿ ಹೋರಾಟದಲ್ಲಿ ಅಂತ ನಮಗೆ ಬ್ಯಾಕ್ ಸಪೋರ್ಟಾಗಿ, ಒಂದು ಶಕ್ತಿಯಾಗಿ, ಒಂದು ಧೈರ್ಯ ಆಗಿ, ಒಳ್ಳೊಳ್ಳೆ ಕಮೆಂಟ್ಗಳ ಮೂಲಕ, ಮೆಸೇಜ್ಗಳ ಮೂಲಕ ನಮ್ಮ ಈ ಹೋರಾಟದಲ್ಲಿ ನಿಮ್ಮ ಜೊತೆ ನಾವು ಇದ್ದೀವಿ ಅಂತ ನಮಗೊಂದು ದೇವರ ಶಕ್ತಿ ಥರ ನೀವೆಲ್ಲ ನಿಂತಿದ್ದೀರ. ನಿಮ್ಮೆಲ್ಲರಿಗೂ, ನನ್ನ ಸಹೋದರ ಬಾಂಧವರಿಗೆ, ಸಹೋದರಿಯರಿಗೆ ಎಲ್ಲ ನಾನು ಮೊದಲನೇದಾಗಿ ತುಂಬ ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ. ಓಕೆ, ಇವತ್ತು ನಿಮಗೆ ಗೊತ್ತಿರೋ ಹಾಗೆ ಇಡೀ ರಾಜ್ಯವೇ ಖುಷಿ ಪಡುವಂಥ ವಿಷಯನ ನಾನು ನಿಮಗೆ ಹೇಳ್ತೇನೆ. ಏನಪ್ಪ ಅಂದರೆ, ನಮ್ಮೆಲ್ಲ ನೀವು ಕೇಳ್ತಾ ಇದ್ರಿ ಯಾವಾಗಲೂ, ಮೇಡಮ್ ನಿಜವಾಗ್ಲೂ ನ್ಯಾಯ ಸಿಗುತ್ತಾ, ಏನಾದರೂ ಒಂದು ಆಗುತ್ತಾ, ಸೌಜನ್ಯ ಕೇಸ್ ಬಗ್ಗೆ ಮಾತಾಡಿ, ಏನಾಗ್ತಾ ಇದೆ ಮೇಡಮ್ ಏನು, ನಿನ್ನೆ ಕೂಡ ಅದೇ ಕಮೆಂಟ್ ಮಾಡಿದ್ರಿ. ಖಂಡಿತ ಹೇಳ್ತೀನಿ. ನಮ್ಮ ಈ ಇಷ್ಟು ದಿನದ ಹೋರಾಟಕ್ಕೆ ಎಲ್ಲ ಒಂದು ಚಿಕ್ಕದು ಒಂದು ಒಂದು ಪೂರ್ತಿ ಸಮಾಧಾನ ಅಲ್ಲ, ಒಂದು ಸಣ್ಣ ಖುಷಿ ಪಡುವಂಥ ವಿಷಯನ ಆ ಮಂಜುನಾಥ ಸ್ವಾಮಿ ನಮಗೆ ಒದಗಿಸ್ಕೊಟ್ಟಿದ್ದಾರೆ. ಏನಂತ ಕೇಳ್ತೀರಾ? ಬಡ್ಡಿ ದಂಧೆ ಮಾಡಿಕೊಂಡು ಮೆರಿತಾ ಇದ್ರಲ್ಲ ದಣಿಗಳಿರ್ಬೋದು, ಅವ್ರ ಜೊತೆ ಇದ್ದವರಿರೋ ಅವ್ರನ್ನ ಫಾಲೋ ಮಾಡೋ ಅಂಥವ್ರಿಗೆ ಎಲ್ಲ ಒಂದು ಶಾಕಿಂಗ್ ನ್ಯೂಸ್ ಆಗಿದೆ. ಏನು ಅಂದರೆ, ಅದೇ ದೊಡ್ಡ ದಣಿಗಳಿಗೆ ಎಫ್ ಐ ಆರ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಬಡ್ಡಿ ದಂಧೆ ನಡೆಸ್ತಾ ಇದ್ದವರಿಗೆ ಆರ್ ಬಿ ಐ ಕಡೆಯಿಂದ ಯಾವ ಥರದ ಲೈಸೆನ್ಸ್ ಇಲ್ಲ. ಆರ್ ಬಿ ಐ ಲೈಸೆನ್ಸ್ ಇಲ್ಲದೆ ಈ ಬಡ್ಡಿ ವ್ಯವಹಾರಗಳನ್ನು ನಡೆಸ್ತಾ ಇದ್ದರು. ಅದು ಅಲ್ಲದೆ ಈ ಮೈಕ್ರೋ ಫೈನಾನ್ಸ್ ಮೀಟ್ರ್ ಬಡ್ಡಿ ವಾರ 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 ಅವರು ಬ್ಯಾಂಕ್ ಮುಖಾಂತರ ಯಾವತ್ತೂ ತಗೋತಾ ಇರಲಿಲ್ಲ, ಬರೀ ಕ್ಯಾಶ್ ಥರ ತಗೋತಾ ಇದ್ರು. ಅದು ಯಾವ ಥರ ಜನರು, ಅಯ್ಯೋ ಅವರ ರಕ್ತ ಹೀರೋ ಥರ ಬಡ್ಡಿ ವ್ಯಾಪಾರ. ಇದು ಯಾಕೆ ಎಫ್ ಐ ಆರ್ ಆಯಿತು ಅಂತ ಹೇಳಿದ್ರೆ, ಉಡುಪಿ ಜಿಲ್ಲೆಯ ಬೊಮ್ಮನಬೆಟ್ಟು ಹಿರಿಯಡ್ಕ ಅನ್ನೋ ಒಂದು ಪ್ಲೇಸಲ್ಲಿ ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಮಾಡಿದ್ದಾರೆ. ಆ ಕಂಪ್ಲೇಂಟಿಂದ ಎಫ್ ಐ ಆರ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಪಾಪ ಆ ವ್ಯಕ್ತಿ ಸುಮಾರು ಒಂದು ಅರವತ್ತೊಂಬತ್ತು ಸಾವಿರದಷ್ಟು ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸಾಲ ಮಾಡ್ಕೊಂಡಿದ್ರಂತೆ. ಒಂದು ಟೂ ಮಂತಿಂದ ಪಾಪ ಅವರು ಇಂಟ್ರೆಸ್ಟ್ ಕಟ್ಟಲಿಕ್ಕೆ ಆಗಿಲ್ಲ. ಇವರ ಕಡೆಯವರು ಇರ್ತಾರಲ್ಲ, ಬಡ್ಡಿ ವಸೂಲಿ ಮಾಡೋ ನಾಯಿಗಳು, ಪಾಪ ಮನೆ ಹತ್ರ ಎಲ್ಲ ಹೋಗಿದ್ದಾರೆ, ಗಲಾಟೆ ಮಾಡಿದ್ದಾರೆ, ಅವರು ತುಂಬ ಬೇಜಾರಾಗಿದೆ. ಅವ್ರಿಗೆ ರೀಸನ್ ಹೇಳಿದ್ದಾರೆ ಯಾಕೆ ಕಟ್ಟಿಲ್ಲ ಯಾಕೆ ಅಂತ ಹೇಳಿದ್ರೆ, ಪಾಪ ಸ್ವಲ್ಪ ಸಮಯದ ಹಿಂದೆ ಅವ್ರ ಮಗ ಎಕ್ಸ್ಪೈರ್ಡ್ ಆಗಿದ್ದಾರೆ, ಆ ನೋವಲ್ಲಿ ಅವರಿದ್ದಾರೆ, ಅವ್ರು ಕಷ್ಟದಲ್ಲಿದ್ದಾರೆ, ಪಾಪ ಅವ್ರಿಗೆ ಕಟ್ಟಲಿಕ್ಕಾಗಿಲ್ಲ. ಅದಕ್ಕೆ ಇವರು ತುಂಬ ಗಲಾಟೆ ಮಾಡಿದ್ದಾರೆ.
ಮನೆ ಹತ್ರ ಹೋಗಿ ಅವಾಚ್ಯ ಶಬ್ದಗಳಿಂದ ಎಲ್ಲ ಬೈದಿದ್ದಾರೆ. ಪಾಪ ಈ ತುಂಬ ಬೇಜಾರಾಗಿ ಮನನೊಂದಂಥ ವ್ಯಕ್ತಿ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ದಾರೆ. ಈ ಕಂಪ್ಲೇಂಟ್ ನಿಜವಾಗಿ ಕಂಪ್ಲೇಂಟ್ ತಗೊಂಡಿದ್ದಾರಲ್ಲ ಮಹಾಶಯರು, ಅವರಿಗೊಂದು ನಾನು ಹ್ಯಾಟ್ಸಪ್ ಹೇಳ್ತೀನಿ. ಹಾಗಾಗಿ ಕಂಪ್ಲೇಂಟ್ ಆಗಿದೆ, ಎಫ್ ಐ ಆರ್ ಆಗಿದೆ ಅಂತೆ. ಆಮೇಲೆ ಈ ದೊಡ್ಡ ದಣಿಗಳು ಅವರ ಕಡೆ ಇದ್ದ ಒಂದು ಐದು ಜನರ ಮೇಲೆ ಆಗಿದೆ. ಅವರು ಹೋಗಿದ್ದಾರೋ ಅಟೆಂಡ್ ಮಾಡಿದಾರೋ ಏನೋ ಎಂತೋ ಗೊತ್ತಿಲ್ಲ. ಆದರೂ ದೇವರು ಒಂದು ಸ್ವಲ್ಪ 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 ಆದರೂ ತೋರಿಸ್ತಾ ಇದ್ದಾರೆ, ಇದು ಹೀಗಲ್ಲ, ಇದು ಹೀಗೆ, ಇದು ಹೀಗಲ್ಲ, ಇದು ಹೀಗೆ ಅಂತ ತೋರಿಸ್ತಿದ್ದಾರಲ್ಲ ಅಲ್ವಾ. ಮತ್ತು ಇನ್ನೊಂದು ವಿಷಯ ಏನಂತಂದರೆ ಫ್ರೆಂಡ್ಸ್, ನಮ್ಮ ಕೋರ್ಟು ಅದು ಒಂದು ವಾರ ಆಯಿತು, ನಿಮಗೆ ಕೇಳಿರ್ತೀರ, ನಮಗೊಂದು ಒಳ್ಳೆ ಆದೇಶನ ಹೊರಡಿಸಿದೆ ಹೋರಾಟಗಾರರಿಗೆ. ಏನು, ಎಲ್ಲಿ ಬೇಕಾದರೂ ಸಾರ್ವಜನಿಕ ಸ್ಥಳಗಳಿರ್ಬೋದು, ಎಲ್ಲಿ ಬೇಕಾದರೂ ಶಾಂತಿಯಿಂದ ಶಾಂತಿ ಕಾಪಾಡಿಕೊಂಡು ಸೌಜನ್ಯ ಪರ ನಾವು ಸಭೆ ಆಗಿರಲಿ, ಮೀಟಿಂಗ್ ಆಗಿರಲಿ, ಎನಿ ಒನ್ ಆ ಸಮಾವೇಶಗಳನ್ನ ಕೈಗೊಳ್ಳಬಹುದು, ಆಯಿತಾ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ತನಿಖೆ ಆಗಬೇಕು. ಮತ್ತು ಈ ಕೇಸು ಇನ್ನೂ ಪೂರ್ತಿ ನೀವೆಲ್ಲ ಅಂದ್ಕೊಂಡಿರೋ ಥರ ಕೇಸ್ ಖುಲಾಸೆ ಆಗಿಲ್ಲ ಫ್ರೆಂಡ್ಸ್, ಖುಲಾಸೆ ಆಗಿಲ್ಲ, ತನಿಖೆ ಆಗಬೇಕು, ಆಯಿತಾ. ತನಿಖಾಧಿಕಾರಿಗಳು ಅದಕ್ಕೆ ಸಹಕರಿಸಬೇಕು ಅಂತ ಆಗಿದೆ. ಒಂದೊಂದೇ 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 ದಾರಿಗಳನ್ನ ಆ ಭಗವಂತ ತೋರಿಸ್ತಿದ್ದಾರೆ. ಆ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಆಶೀರ್ವಾದ, ಆಯಿತಾ. ನಮ್ಮ ತಂಗಿ ಸೌಜನ್ಯ ಅವರ ಶಾಪದ ಫಲವಾಗಿ ಇದೆಲ್ಲ ನಡೀತಾ ಇದೆ. ದಣಿಗಳೇ, ನೀವು ಈಗಾದರೂ ಎಚ್ಚೆತ್ಕೊಳ್ಳಿ. ಹಾಂ, ಸುಮ್ಮನೆ ಅವರು ಇವರು ಚೇಲಗಳು ಅವರು ಇವ್ರನ್ನ ಬಿಡೋದು, ಮೀಡಿಯಾಗಳಲ್ಲಿ ಬಾಯಿಗೆ ಬಂದಾಗೆ ಮಾತಾಡೋದು, ನೀವು ಏನು ಸಾಧಿಸಲ್ಲ, ಏನು ಸಾಧಿಸ್ತೀರಾ? ಅದ್ರ ಬದಲು ನೀವು ನಿಜವಾಗಿ ಹಾಂ ನ್ಯಾಯದ ಪರ ಇದ್ದರೆ ನಿಮ್ಮದೇನು ತಪ್ಪಿಲ್ಲ ಅಂತ ಹೇಳಿದ್ರೆ ನಮ್ಮೆಲ್ಲರ ಕಡೆಯಿಂದ ನಾವು ಹೇಳ್ತೀವಿ, ಓಪನ್ ಆಗಿ ಬಂದು ಜನರ ಮುಂದೆ ಮಾತಾಡಿ, ಜನರ ಮುಂದೆ ಮಾತಾಡಿ, ಏನು ಎತ್ತು ಯಾರು ಜನರ ದೃಷ್ಟಿಲಿ ಎಲ್ಲ ನಿಮ್ಮ ಕಡೆಯವರು ನಿಮ್ಮ ಕಡೆಯವರು ಅಂತಲೇ ಆಗಿದೆ. ಹಾಗಂತ ಹೇಳ್ಬ ಅವನು ಯಾರೇ ಆಗಿರಲಿ ಒದ್ದು ಜನರ ಮುಂದೆ ಬಿಡಿ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ, ಸತ್ಯ ಏನು ಅಂತ ಓಪನ್ ಆಗಿ ಒಪ್ಕೊಳ್ಳಿ. ಆಗ ನೀವು ಇನ್ನೂ ದೊಡ್ಡ ಮನುಷ್ಯರು ಅಂತ ದೇವ್ರ ಪೂಜೆ ಮಾ ದೇವ್ರ ಥರ ದೇವ್ರ ಪ್ಲೇಸಲ್ಲಿ ಇಟ್ಬಿಟ್ಟು ನಿಮ್ಮನ್ನು ಪೂಜೆ ಮಾಡ್ತಾರೆ. ಯಾಕೆ ನಿಮಗೆ ಒಪ್ಕೊಳ್ಳೋಕೆ ಆಗ್ತಾ ಇಲ್ವಾ? ಹಾಂ, ಅದಕ್ಕೆ ಈಗೆಲ್ಲ ಸುತ್ತಿ ಬಳಸಿ ಈ ಥರ ರೂಟ್ಗಳನ್ನೆಲ್ಲ ಹಿಡಿತಾ ಇದ್ದೀರಾ. ಅದ್ರ ಫಲನೇ ನೋಡಿ ಈಗ ಬಡ್ಡಿ ದಂಧೆ. ಇನ್ನೊಂದು ಫ್ರೆಂಡ್ಸ್, ಈಗ ಈ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಎಷ್ಟೆಷ್ಟೋ ಸಾವಿರ ತಗೊಂಡಿದ್ದಾರೆ, ಮನ ನೊಂದೋಗಿರ್ತಾರೆ, ಬೆಂದೋಗಿರ್ತಾರೆ, ಅವ್ರ ಟಾರ್ಚರ್ ತಡೆಯೋಕ್ಕಾಗಲ್ಲ. ನೀವು ಯಾರು ದಯವಿಟ್ಟು ಹೆದರೋ ಅವಶ್ಯಕತೆ ಇಲ್ಲ, ಹೆದರೋ ಅವಶ್ಯಕತೆ ಇಲ್ಲ. ಯಾರೇ ಒಬ್ಬ ವ್ಯಕ್ತಿಯಾಗಲಿ ಆರ್ ಬಿ ಐ ಲೈಸೆನ್ಸ್ ಇಲ್ಲದೆ ಸಂಘ ಸಂಸ್ಥೆಗಳು, ಸೇವಾ ಸಂಸ್ಥೆ, ಅದು ಇದು ಏನೇನೋ ಹೇಳ್ಕೊಂಡು ಸಾಲ ಎಲ್ಲ ಇದು ಮಾಡ್ತಾ ಇರ್ತಾರಲ್ಲ, ಅವರು ಕರೆಕ್ಟಾದ ಅವ್ರ ಬಂದೋಬಸ್ತ್ ಅವ್ರು ಮಾಡ್ಕೊಂಡೇ ಇಲ್ಲ. ಮಾಡ್ಕೊಳ್ಳೋದೇ ಸುಮ್ಮನೆ ಈ ಥರದಲ್ಲಿ ಎಲ್ಲ ಸಾಲ ಕೊಟ್ಕೊಳ್ಳೋದು, ಮೀಟ್ರ್ ಬಡ್ಡಿ ವಸೂಲಿ ಮಾಡೋದು, ಆಯಿತಾ? ಜನಗಳನ್ನು ಜ ತಿಗಣೆ ಥರ ಹೀರ್ತಾ ಇದ್ದಾರೆ, ರಕ್ತನ ಹೀರ್ತಾ ಇದ್ದಾರೆ. ಅದಕ್ಕೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. ನಿಮಗೇನಾದರೂ ಹಿಂಸೆ ಆಗ್ತಾ ಇದೆ, ಟಾರ್ಚರ್ ಆಗ್ತಾ ಇದೆ, ಅವ್ರ ಟಾರ್ಚರ್ನ ತಡೆಯೋಕ್ಕಾಗ್ತಾ ಇಲ್ಲ ಅಂದರೆ ನೀವು ಆರಾಮಾಗಿ ಹೋಗಿ ಕಂಪ್ಲೇಂಟ್ ಮಾಡ್ಬೋದು ಅವ್ರ ಮೇಲೆ, ಆಯಿತಾ? ನೀವು ಕಂಪ್ಲೇಂಟ್ ಆಗಿ ಕಂಪ್ಲೇಂಟ್ ಮಾಡಿ ಅದಕ್ಕೆ ಆನ್ಸರ್ ಮಾಡ್ಕೊಳ್ಳಿ ಅವರು ಏನು ಇತ್ತು ಅಂತ. ಅದನ್ನು ಬಿಟ್ಬಿಟ್ಟು ಒಂದು ಸಾಲ ಮಾಡ್ತೀನಿ ಅಂತ ಇನ್ನೊಂದು ಸಾಲ ಮಾಡೋದು, ಇನ್ನೊಂದು ಸಾಲ ತೀರಿಸ್ತೀನಿ ಅಂತ ಮತ್ತೊಂದು ಸಾಲ ಮಾಡೋದು, ಇದೆಲ್ಲದಕ್ಕೂ ಹೋಗಬೇಡಿ. ಮತ್ತು ಈ ಸಂಘಕ್ಕೆ ನಾವು ದುಡ್ಡು ಕಟ್ಟಬೇಕು ಅಂತ ಬೇರೆ ಬೇರೆ ದಾರಿ, ಬೇಜಾರಾಯಿತು, ಅವಮಾನ ಆಯಿತು, ಇವ್ರುಗಳೆಲ್ಲ ಮನೆ ಹತ್ರ ಬರ್ತಾರೆ. ಮನೆ ಹತ್ರ ಬಂದರೆ ಒಂದೇ ವಾರ್ನ್ ಮಾಡಿ, ನಾನು ಕಟ್ಟಲ್ಲ, ಏನು ಮಾಡ್ಕೊತೀಯ ಮಾಡ್ಕೋ ಹೋಗು, ಕಂಪ್ಲೇಂಟ್ ಮಾಡು, ನಾನು ಫೇಸ್ ಮಾಡ್ತೀನಿ ಅಂತ ಹೇಳಿ ಅಷ್ಟೇ. ಯಾಕೆ ಹೆದ್ರ್ಕೊಂತೀರ? ಇರೋದೊಂದು ಲೈಫು, ಧೈರ್ಯವಾಗಿರಿ. ಯಾರೇನು ಅವ್ರ ಮನೆ ದುಡ್ಡನ್ನು ಕೊಟ್ಟು, ಅವ್ರ ಸ್ವಂತ ದುಡ್ಡನ್ನು ಕೊಟ್ಟು ಲೈಸೆನ್ಸ್ ಎಲ್ಲ ತಗೊಂಡು ವ್ಯಾಪಾರ ಮಾಡ್ತಾ ಇಲ್ಲ, ಆಯಿತಾ? ಯಾವುದೋ ದೇವಸ್ಥಾನದಲ್ಲಿ ಸಿಕ್ಕಿರೋ ದುಡ್ಡನ್ನು ಇಟ್ಕೊಂಡು ಮಜಾ ಮಾಡಿಕೊಂಡು ಬಡ್ಡಿ ದುಡ್ಡಲ್ಲಿ ಐಷಾರಾಮಿ ಜೀವನಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ನಾವೇ ಯಾಕೆ ಮಣೆ ಹಾಕಿ ಕೊಡಬೇಕು? ಮತ್ತು ಈ ಥರ ಮೊನ್ನೆ ಒಂದು ಬಂತು, ಎಷ್ಟೋ ಯಾರಪ್ಪ ಅವರು, ಸೀನಪ್ಪ ಅನ್ನೋರು, ಅವರು ಬೆಂಗಳೂರಲ್ಲಿ ಇರ್ತಾರಂತೆ. ಅವರು ಪಾಪ ಯೂಟ್ಯೂಬರ್ಸ್ಗಳದು ಎಷ್ಟೆಷ್ಟೋ ವೀಡಿಯೋಗಳನ್ನು, ಸುಮಾರೊಂದು ಎಪ್ಪತ್ತೊಂಬತ್ತು ಎಂಬತ್ತು ವೀಡಿಯೋಗಳನ್ನು ಅಕೌಂಟನ್ನು ಡಿಲೀಟ್ ಮಾಡಿಸ್ಬಿಟ್ಟಿದ್ದಾರೆ. ಯಾರೂ ಇವರು ಮಾತಾಡೋ ಹೋಗಿಲ್ಲ, ಯಾರೂ ಅದ್ರ ಬಗ್ಗೆ ಮಾತಾಡೋ. ಅವ್ರು ರೀಸನ್ ಕೊಡೋದೇನು ಗೊತ್ತಾ? ದೇವಸ್ಥಾನಕ್ಕೆ ಅವಮಾನ ಮಾಡ್ತಾ ಇದ್ದಾರೆ, ಧರ್ಮದ ಹೆಸರಲ್ಲಿ ಬೇರೆ ದಾರಿ ಹಿಡಿತಾ ಇದ್ದಾರೆ, ನಮಗೆ ದಣಿಗಳು ತಲೆ ತಗ್ಸಂಗೆ ಮಾಡ್ತಾ ಇದ್ದಾರೆ. ಅವರು ತಲೆ ತಗ್ಸೋ ಹಂಗಾದರೆ ನೀನು ಯಾಕಯ್ಯ ನೀನು ಮುಂದೆ ಬಂದುಬಿಟ್ಟು ನೀನು ಕಂಪ್ಲೇಂಟ್ ಮಾಡ್ತೀಯಾ? ನಿನಗೂ ಇದಕ್ಕೂ ಏನು, ಅವರೇ ಬಂದು ಮಾಡ್ಕೊತಾರೆ. ಸ್ವಾಮಿಗಳೇ, ನೀವು ಎಷ್ಟೇ ವೀಡಿಯೋಗಳನ್ನ ಡಿಲೀಟ್ ಮಾಡಿಸಿ, ಏನೇ ಮಾಡಿಸಿ, ಎಂತ ಮಾಡಿಸಿದ್ರು ನಾ ಯಾರೂ ಹೆದರಲ್ಲ. ಇಲ್ಲಿ ಒಂದು ಅಕೌಂಟ್ ಇಲ್ಲ ಇನ್ನೊಂದು ಅಕೌಂಟು, ಇನ್ನೊಂದಿಲ್ಲ ಅಂದರೆ ಇನ್ನೊಂದು, ಇದೆಲ್ಲ ಮಾಡೋ ಬದಲು ನೀವು ನೀವೇ ಪ್ರೂವ್ ಮಾಡ್ಕೊತಾ ಇದ್ದೀರಾ, ಜನಗಳ ಮುಂದೆ ನೀವೇ ಬೆತ್ತಲಾಗ್ತಾ ಇದ್ದೀರಾ. ಹಾಂ, ನೀವೇ ಬೆತ್ತಲಾಗ್ತಾ ಇದ್ದೀರಾ, ನಿಮ್ಮ ಇದನ್ನೆಲ್ಲ ನೀವೇ ತೋರಿಸ್ಕೊಳ್ತಾ ಇದ್ದೀರಾ ಓಪನ್ ಆಗಿ, ಹೀಗೆ ಹೀಗೆ ಅಂತ, ಆಯಿತಾ? ಈಗ ಬಡ್ಡಿ ದಂಧೆ ವಿಷಯದಲ್ಲೂ ಹೀಗೇನೆ ಆಯಿತು. ಅವು ನೀವು ಮೊನ್ನೆ ಒಂದು ಏನೋ ಸ್ಟೇಟ್ಮೆಂಟ್ ನಾನು ನೋಡಿದೆ, ಅಲ್ಲಿ ಹೇಳ್ತಾ ಇದ್ದೀರಾ ಬ್ಯಾಂಕಿಂದ ಕೊಟ್ಟಿರೋದು, ನಾವು ಕೊಟ್ಟಿಲ್ಲ ಬ್ಯಾಂಕಿಂದ ಅಂತ ಹೇಳಿಬಿಟ್ಟು. ಈಗ ನೋಡಿದ್ರೆ ಬ್ಯಾಂಕ್ ಮೇಲೆ ಎಫ್ ಐ ಆರ್ ಆಗಿಲ್ಲ ಸ್ವಾಮಿ, ನಿಮ್ಮ ಮೇಲೇ ಎಫ್ ಐ ಆರ್ ಆಗಿರೋದು. ಇಲ್ಲ ಬ್ಯಾಂಕ್ ಮೇಲೆ ಮಾಡಬೇಕಲ್ವ ಎಫ್ ಐ ಆರ್ನ? ಇಷ್ಟೋ ಅರ್ಥ ಆಗಲ್ವ ನಿಮಗೆ? ಹಾಗೆ ಮತ್ತು ನನ್ನ ಯೂಟ್ಯೂಬ್ ಸ್ನೇಹಿತರಿಗೆ ನಾನೊಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂತಪ್ಪ ಅಂದರೆ, ಹೀಗೆ ಎಷ್ಟೋ ಜನಕ್ಕೆ ಹೀಗೆ ಬರ್ತಾ ಇದೆ, ನೋಟಿಸ್ ಮಾಡ್ತಾ ಇದ್ದಾರೆ, ಡಿಲೀಟ್ ಮಾಡಿಸ್ತಾ ಇದ್ದಾರೆ ವಿಡಿಯೋಗಳನ್ನ. ಯಾರು ತಲೆ ಕೆಡಿಸ್ಕೋಬೇಡಿ, ಆಯಿತಾ? ನೋಟಿಸಲ್ಲಿ ಕೋರ್ಟ್ ಸೀಲಿದ್ದು ಕೋರ್ಟಿಂದ ಬಂದರೆ ಮಾತ್ರ ನೀವು ಅದಕ್ಕೇನು ರೆಸ್ಪಾನ್ಸ್ ಮಾಡಬೇಕು, ಏನು ಮಾಡಬೇಕು ನೀವು ತಿಳ್ಕೊಂಡು ಮಾಡಿ. ಲಾಯರ್ ಕಡೆ ಸಿಕ್ಕ ಸಿಕ್ಕಿದ್ದ ಯಾರ್ಯಾರೋ ಲಾಯರ್ಗಳು ನೋಟಿಸ್ ಮಾಡಿದ್ರೆ ನೀವು ತಲೆನೇ ಕೆಡಿಸ್ಕೋಬೇಡಿ. ನಿಮ್ಮ ಪಾಡಿಗೆ ನೀವು ವೀಡಿಯೋ ಮಾಡ್ತಾಯಿರಿ. ಈ ಅಕೌಂಟ್ ಇಲ್ಲ ಅಂದರೆ ಇನ್ನೊಂದು ಅಕೌಂಟ್, ಅದಿಲ್ಲ ಅಂದರೆ ಮತ್ತೊಂದು, ಮತ್ತೊಂದಿಲ್ಲ ಅಂದರೆ ಅಷ್ಟೆ. ನಾವೀಗ ಯುದ್ಧ ಮಾಡೋಕ್ಕೆ ರೆಡಿಯಾಗಿ ನಿಂತಿದ್ದೀವಲ್ವಾ, ನಿಂತಿದ್ದೀವಿ. ಸಮುದ್ರ ದಾಟಬೇಕು ಅಂತ ಡಿಸೈಡ್ ಮಾಡಿದ್ದೀವಿ, ನಾವು ದಾಟಲೇಬೇಕು. ಈ ಥರದ್ದೆಲ್ಲ ಬರ್ತಾ ಇರುತ್ತೆ, ಬರ್ತಾ ಇರುತ್ತೆ, ಬರ್ತಾ ಇರುತ್ತೆ. ಮೊನ್ನೆನೋ ಯಾರೋ ಬಡ್ಕೊತಿದ್ರಲ್ಲ, ಎಷ್ಟೆಷ್ಟು ಜನ ಏನೇನೋ ಮಾಡೋಕ್ಕೆ ನೋಡಿದ್ರು, ಧರ್ಮದ ಹೆಸರಲ್ಲಿ ಬರ್ತಾರೆ, ಅದು ಬರ್ತಾರೆ, ಇದು ಬರ್ತಾರೆ ಅಂತ ದಾರಿ ತಪ್ಸೋಕ್ಕೆ ನೋಡಿದ್ರು. ನಮ್ಮ ಜನಗಳೇನಾದರೂ ಅದರಿಂದ ಏನಾದರೂ ಬೇಜಾರು ಮಾಡ್ಕೊಂಡ್ರಾ? ಇಲ್ಲ, ನಮಗೆ ಸಾಕಾಯಿತು, ನಾವಿನ್ನು ಬರಲ್ಲ ಹೋರಾಟಕ್ಕೆ ಅಂತ ಏನಾದರೂ ಡಿಸೈಡ್ ಮಾಡಿದ್ರಾ? ಇಲ್ಲ ತಾನೇ. ಅವರು ಎಷ್ಟು ಈ ಥರ ಅಡ್ಡದಾರಿಗಳನ್ನ ಹಿಡಿತಾರೆ ಅಷ್ಟೇ ನಮ್ಮ ಹೋರಾಟಗಾರರು, ನಮ್ಮ ಜನಗಳು ದಿನದಿಂದ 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 ಅವ್ರಿಗೆ ಗೊತ್ತಾಗ್ತಾ ಇದೆ ಸರಿ ಯಾವುದು, ತಪ್ಪು ಯಾವುದು, ಏನೆಲ್ಲ ಬರ್ತಾ ಇದೆ ನ್ಯೂಸಲ್ಲಿ ಎಲ್ಲ ನಮ್ಮ ಜನಗಳಿಗೆ ಗೊತ್ತಿದೆ. ನೀವು ಯಾರೂ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ನಿಮ್ಮ ವಿಡಿಯೋಗಳನ್ನ ನೀವು ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಜನರ ಮುಂದೆ ತಗೊಬನ್ನಿ. ನಿಮಗೇನು ಗೊತ್ತು, ಏನು ತಿಳ್ಕೊಂಡಿದ್ದೀರಾ, ಏನು ಎಲ್ಲಿವರೆಗೆ ಬಂದು ನಿಂತಿದೆ ಸೌಜನ್ಯ ಹೋರಾಟ, ಏನಾಗ್ತಾ ಇದೆ ಈ ಕೇಸಲ್ಲಿ ಅನ್ನೋದನ್ನು ನಿಮಗೆ ಗೊತ್ತಿರೋದೆಲ್ಲ ಧೈರ್ಯವಾಗಿ ಮಾತಾಡಿ. ಇರೋದೊಂದೇ ಲೈಫು ಸ್ವಾಮಿ, ನಾವು ಹುಟ್ಟುಬಿಟ್ಟಿದ್ದೀವಿ ಮನುಷ್ಯರಾಗಿ, ಆಯಿತಾ? ಮೃಗಗಳ ಥರ ಸಾಯೋದು ಬೇಡ, ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ, ಮನುಷ್ಯರಾಗಿ ಬದುಕೋಣ, ಆಯಿತಾ? ಸತ್ಯದ ಪರ ನಿಲ್ಲೋಣ. ಹ್ಞೂ ನಾವು ಸಾವು ಖಂಡಿತ ಬಂದೇ ಬರುತ್ತೆ, ಒಂದು ಚರಿತ್ರೆ ಆಗಬೇಕು ಬಿಡು, ನಾನಿಂಥ ಒಳ್ಳೆ ಕ ಕೆಲಸದಲ್ಲಿ ನಾನು ಕೈ ಜೋಡಿಸಿದ್ನಲ್ಲ ಅಂತ ನಮಗೊಂದು ನಮ್ಮ ನಮ್ಮ ಆತ್ಮಸಾಕ್ಷಿ ನಾವು ಮೆಚ್ಚೋ ಥರ ನಾವು ಬದುಕೋಣ. ಇಂಥವೆಲ್ಲ ಬರ್ತಾ ಇರ್ತವೆ. ಈ ಥರ ಎಲ್ಲ ಹೆದರ್ಕೊಂಡಿದ್ದಿದ್ರೆ ಇಷ್ಟು ವರ್ಷಗಳಿಂದ ನಮ್ಮ ಮಹೇಶ್ ಶೆಟ್ಟರು ಈ ಹೋರಾಟದಲ್ಲಿ ನಿಲ್ಲೋಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಅದು ಬಿಟ್ಟರೆ ನಮ್ಮ ಗಿರೀಶ್ ಮಟ್ಟಣ್ಣ ಸರ್ ಅವರು ಇರ್ತಾನೇ ಇರಲಿಲ್ಲ. ಅವರಿಗೆ ನೀವೇ ಥಿಂಕ್ ಮಾಡಿ, ನಾವೆಲ್ಲ ಇತ್ತೀಚೆಗೆ ಈಗ ಎಲ್ಲ ಹೀಗೆ ಗೊತ್ತಾಗಿ ಈ ಹೋರಾಟದಲ್ಲಿ ಧುಮುಕಿ ಈ ಥರ ಟೀಕೆಗಳನ್ನೆಲ್ಲ ನಾವು ಅನುಭವಿಸ್ತಾ ಇದ್ದೀವಿ, ಈ ಥರ ತೊಂದರೆಗಳನ್ನ ಅಂತ ಹೇಳಿದ್ರೆ, ಇನ್ನು ಅವರು ಆ ಕಾಲದಿಂದ ಹೋರಾಟದಲ್ಲಿದ್ದಾರೆ. ಅವರು ಇಂಥದ್ದೆಲ್ಲ ಎಷ್ಟು ಫೇಸ್ ಮಾಡಿರ್ಬೋದು. ಅವ್ರೇನಾದರೂ ಹೆದರ್ಕೊಂಡು ಓಡೋಗಿದ್ದಾರಾ? ಇಲ್ಲ ತಾನೇ. ಹೆದರ್ಕೊಂಡು ನನಗಾಗಲ್ಲ ಅಂತ ಕೈ ಕೊಟ್ಕೊಂಡು ಕೂತಿದ್ದಾರಾ? ಫೇಸ್ ಮಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಅದಕ್ಕೆ ಜನ ಇವತ್ತು ಅವ್ರನ್ನ ಅಲ್ಲಿಟ್ಟಿರೋದು ಅಲ್ವಾ? ನೀವೇ ಥಿಂಕ್ ಮಾಡಿ. ನಮಗೆ ಬೇಕಾಗಿರೋದು ಒಂದೇ, ಜಸ್ಟಿಸ್ ಫಾರ್ ಸೌಜನ್ಯ. ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಿದ್ದೀನಿ ಫ್ರೆಂಡ್ಸ್, ಈ ಸಂಘಗಳಾಗಲಿ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ಸಂಘಗಳವರು ದುಡ್ಡು ವಸೂಲಿ ಮಾಡೋಕ್ಕೆ ಬರೋದು, ತೊಂದರೆ ಕೊಡೋದು, ಇದೆಲ್ಲ ಮಾಡುವಾಗ ನೀವು ಹೆದರ್ಕೋಬೇಡಿ. ಊರಿಗೂರೇ ಒಂದಾಗಿ ನಿಲ್ಲಿ. ನಮ್ಮ ದುಡ್ಡಿಗೆ ನಾವೇ ಯಾಕೆ ಬಡ್ಡಿ ಕಟ್ಟಬೇಕು? ನಮ್ಮ ದೇವಸ್ಥಾನದ ದುಡ್ಡು ಅದು, ನಮ್ಮ ಹಿಂದೂ ದೇವಸ್ಥಾನದ ದುಡ್ಡು ಅದು, ನಮ್ಮ ಭಕ್ತಾದಿಗಳ ದುಡ್ಡು ಅದು. ಅದಕ್ಕೆ ನಾವು ಬಡ್ಡಿ ಕಟ್ಟಿಬಿಟ್ಟು ಯಾವನೋ ಎಲ್ಲೋ ಮಜಾ ಮಾಡೋಕ್ಕೆ ನಾವ್ಯಾಕೆ ಅವಕಾಶ ಮಾಡಿಕೊಡ್ಬೇಕು? ಹಾಂ, ಯಾಕೆ ಅವಕಾಶ ಮಾಡಿಕೊಡ್ಬೇಕು? ಇಂಥವರಿಗೆಲ್ಲ ನಾವು ಮಟ್ಟ ಹಾಕಲೇಬೇಕು. ಅವ್ರು ಮಾಡಿರೋದೆಲ್ಲ ಅಂತಿಂಥ ಇದಲ್ಲ ಸ್ವಾಮಿ, ಕೊಲೆ ಕೊಲೆಗಡಕರವರು, ಕೊಲೆಗಡಕರು, ರೇಪಿಸ್ಟ್ಗಳು. ಹಾಂ, ಭೂಮಿನ ಬಾಚಿ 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 ಬೇಕು, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಎಷ್ಟು ಕೊಟ್ಟರು ಸಾಲಲ್ಲ. ಒಂಥರ ಬಕಾಸುರ ವಂಶದವರು, ಎಷ್ಟು ಕೊಟ್ಟರು ಸಾಲ್ತಾ ಇಲ್ಲ ಅವರಿಗೆ. ಎಲ್ಲೆಲ್ಲಿ ಸಿಗುತ್ತೆ ಎಲ್ಲೆಲ್ಲಿ ಸಿಗುತ್ತೆ ದೋಚ್ತಾ ಇದ್ದಾರೆ. ಅದಕ್ಕೆಲ್ಲ ನಾವ್ಯಾಕೆ ಅವಕಾಶ ಮಾಡಿಕೊಡ್ಬೇಕು? ಇದ್ರ ವಿರುದ್ಧ ಎಲ್ಲ ನಾವು ಸಿಡಿದು ನಿಲ್ಲಬೇಕು, ಧೈರ್ಯವಾಗಿ ಮುನ್ನುಗ್ಗಬೇಕು. ಆಯಿತಾ? ನ್ಯಾಯ ಸಿಗಬೇಕು ಅಂದರೆ ಕಾನೂನು ಪ್ರಕಾರ. ಮತ್ತೆ ಇನ್ನೊಬ್ಬ ಯಾರು ನಾವು ಕಲಿಸೋ ಬುದ್ಧಿ ಹೇಗಿರಬೇಕು ಅಂದರೆ, ಮತ್ತೆ ದೇವಸ್ಥಾನಗಳ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಯಾರು ಮತ್ತೆ ಹೀಗೆ ಬಡ್ಡಿ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂತ ಜನರಿಗೆ ಆಮಿಷ ಒಡ್ಡಿ ಲಾಸ್ಟಿಗೆ ಪಾಪ ಏನೋ ಅವ್ನ ಪ್ರಾಬ್ಲಮ್ ಇರುತ್ತೆ, ಏನೋ ಕಷ್ಟ ಇರುತ್ತೆ, ಪಾಪ ಸಿಗುತ್ತಲ್ಲ ಅಂತ ತಗೋತಾರೆ. ಲಾಸ್ಟಿಗೆ ಇವ್ರದ್ದು ಮೈಕ್ರೋ ಫೈನಾನ್ಸು ಮೀಟ್ರ್ ಬಡ್ಡಿ ಕಟ್ಟೋಕ್ಕಾಗದೆ ಸೂಸೈಡ್ ಮಾಡ್ಕೊಳ್ಳೋದು, ಕೆರೆ ಬಾವಿ ಸೂಸೈಡ್ ಮಾಡ್ಕೊಳ್ಳೋದು, ಊರು ಬಿಟ್ಟು ಹೋಗೋದು, ತಲೆ ಮರೆಸ್ಕೊಂಡು ತಿರ್ಗೋದು, ಹಿಂಗೆ ಮಾಡ್ತಾರೆ ಪಾಪ. ಇದಕ್ಕೆಲ್ಲ ನಾವ್ಯಾಕೆ ಅವಕಾಶ ಮಾಡಿಕೊಡ್ಬೇಕು? ನಮ್ಮ ಕೋರ್ಟೇ ಆದೇಶ ನೀಡಿದೆ, ಆರ್ ಬಿ ಐ ಲೈಸೆನ್ಸ್ ಇಲ್ಲದೆ ಮಾಡೋ ವ್ಯವಹಾರಗಳಿಗೆ ಕಿಂಚಿತ್ತು ಯಾವ ಇದು ಇಲ್ಲ. ಅವರು ಕಂಪ್ಲೇಂಟ್ ಆಗಲಿ ಬೇರೆ ಆಗಲಿ ಫೋರ್ಸ್ಫುಲ್ಲಾಗಿ ಯಾವ ವ್ಯಕ್ತಿ ಮೇಲೂ ಟಾರ್ಗೆಟ್ ಮಾಡಿ ದುಡ್ಡನ್ನು ವಸೂಲಿ ಮಾಡೋ ಹಾಗಿಲ್ಲ. ಮತ್ತೆ ಯಾಕೆ ಹೆದರ್ಕೊಂತೀರಾ? ಅವ್ರು ಏನಾದರೂ ಒಂದು ಪಕ್ಷ ಈ ಥರ ಫೋರ್ಸ್ಫುಲ್ಲಾಗಿ ಎಲ್ಲ ಅವ್ರು ಇವರು ಅವರ ಜನ ಕಳಿಸೋದು ಮಾಡೋದು, ಬ ಬಡ್ಡಿ ವಸೂಲಿ ಮಾಡೋರು ಮನೆ ಹತ್ರ ಬಂದು ಗಲಾಟೆ ಅದು ಇದು ಎಲ್ಲ ಮಾಡಿದ್ರೆ ಅವ್ರ ಮೇಲೆ ಕಾಲ್ ಕಾನೂನನ್ನು ಉಲ್ಲಂಘನೆ ಮಾಡಿದ್ರೆ, ಅದೇ ಈಗ ಹೇಳಿದೆಯಲ್ಲ ಕಾನೂನು, ಆರ್ ಬಿ ಐ ಲೈಸೆನ್ಸ್ ಇಲ್ಲದೆ ದಂಧೆ ಮಾಡೋ ಹಾಗಿಲ್ಲ ಬಡ್ಡಿ ವ್ಯವಹಾರಗಳು ಸಂಘ ಸಂಸ್ಥೆಗಳು ಅಂತ, ಅವರು ಉಲ್ಲಂಘನೆ ಮಾಡಿನೂ ಈ ಥರ ಮಾಡಿದ್ರೆ ಅದಕ್ಕೆ ಕಠಿಣವಾದ ಕ್ರಮನ ಅಧಿಕಾರಿಗಳು ತಗೋತಾರೆ, ಕೋರ್ಟು ತಗೊಳುತ್ತೆ, ಅವರು ಅನುಭವಿಸ್ತಾರೆ ಅಷ್ಟೆ. ಯಾವತ್ತು ತಲೆ ಕೆಡಿಸ್ಕೋಬೇಡಿ. ಬಂದರೆ ಓಡಿಸಿ, ಊರಿಂದ ಊರಿಂದ ಓಡಿಸಿ. ಯಾಕೆ ಕಟ್ತೀರಾ? ನಾನು ಮತ್ತೊಮ್ಮೆ ಕೂಗಿ ಕೂಗಿ ಹೇಳ್ತಾ ಇದ್ದೀನಿ, ಬಡ್ಡಿ ಕಟ್ಟಬೇಡಿ, ಕಟ್ಟಬೇಡಿ ಬಡ್ಡಿನ. ಆ ದುಡ್ಡನ್ನು ತಗೊಂಡೋಗ್ಬಿಟ್ಟು ಯಾವುದಾದ್ರೂ ಆಶ್ರಮಕ್ಕೋ, ಹಾಂ, ಎಲ್ಲ ಪಾಪ ಎಷ್ಟೋ ಆಶ್ರಮಗಳಿದ್ದಾವೆ, ಅನ್ನ ಊಟ ಇಲ್ಲದೆ ಪಾಪ ಕೆಲವರೆಲ್ಲ ನೀವು ನೋಡಿರ್ತೀರ, ಊರೂರಿಗೆಲ್ಲ ಪಾಪ ಗಾಡಿಗಳಲ್ಲಿ ಎಲ್ಲ ಬಂದು ಪಾಂಪ್ಲೆಕ್ಸ್ ಎಲ್ಲ ಇಟ್ಕೊಬಿಟ್ಟು ಬಂದುಬಿಟ್ಟು ಪಾಪ ಆಶ್ರಮಕ್ಕೆ ಹೆಲ್ಪ್ ಮಾಡಿ ಅದು ಮಾಡಿ ಇದು ಮಾಡಿ ಅಂತ ಅಂಥವ್ರಿಗೆ ಕೊಟ್ಬಿಡಿ ಸ್ವಾಮಿ. ಮಂಜುನಾಥ ಸ್ವಾಮಿ ಹೆಸರು ಹೇಳ್ಬಿಟ್ಟು, ಮಂಜುನಾಥ ಸ್ವಾಮಿ ಹೆಸರು ಹೇಳ್ಬಿಟ್ಟು ಕೊಟ್ಬಿಡಿ. ಆ ಮಂಜುನಾಥ ಸ್ವಾಮಿ ಒಂದು ಆಶೀರ್ವಾದ ಆದರೂ ಮಾಡ್ತಾರೆ ಅಲ್ವಾ? ಹಾಗೆ ಮಾಡಿಬಿಡಿ, ಇನ್ನೇನು ಮಾಡೋಕ್ಕೆ ಸಾಧ್ಯ? ಯಾಕೆ ಸುಮ್ಮನೆ ಮತ್ತೆ ಬಡ್ಡಿ ಕಟ್ತೀರಾ, ಮತ್ತೆ ಇನ್ನೊಂದು ಬಡ್ಡಿಗೆ ಬಿಡ್ತಾರೆ, ಇನ್ನೊಂದು ಇದು ತಗೋತಾರೆ, ಇನ್ನೊಂದು ಬೇರೆದು ಮಾಡ್ತಾರೆ. ಅವರಿಗೆ ನಾವೇ ಕಂಬಳಿ ಹಾಸಿ ಹಾಲು ಕೊಟ್ಟು ಒದಿಸಿ ನಾವೇ ಮಲಗಿಸೋದು ಬೇಡ, ಸಾಕು, ಆಯಿತಾ? ಇಷ್ಟು ಹೇಳ್ತಾ ನಾನು ಇವತ್ತಿನ ಈ ನನ್ನ ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಬೇರೇನಿಲ್ಲ, ನನಗೆ ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು. ಹೌದು, ಇಷ್ಟಾದರೂ ಒಂದೊಂದೊಂದೊಂದು ನಮ್ಮ ಹೋರಾಟದ ಫಲವಾಗಿ ಇಷ್ಟಿಷ್ಟು ಒಂದೊಂದು ದಾರಿನ ಆ ಭಗವಂತ ಮಂಜುನಾಥ ಸ್ವಾಮಿ ತೋರಿಸ್ತಾ ಇದ್ದಾರಲ್ಲ, ನನಗೆ ತೃಪ್ತಿ ಇದೆ, ಸಾಕು. ಮುಂದೆ ಒಂದಿನ ನಾವು ದೊಡ್ಡ ಜಯನ ನಾವು ಕಂಡೇ ಕಾಣ್ತೀವಿ. ಅದಕ್ಕೆಲ್ಲ ನಿಮ್ಮೆಲ್ಲರ ಸಪೋರ್ಟ್ ಬೇಕು, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸಪೋರ್ಟ್ ಈ ಥರನೇ ಇರಲಿ ಅಂತ ನಾನು <laughs> ನಿಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿದು ಕೇಳ್ಕೊಳ್ತೀನಿ. ಯಾರು ಹಿಂದೇಟಾಕಬೇಡಿ, ಜಯ ನಮ್ಮದಾಗೇ ಆಗತ್ತೆ. Justice for Soujanya. ಮತ್ತು ಇನ್ನೊಂದು, ಬ್ಯಾಡ್ ಬ್ಯಾಡ್ ಕಮೆಂಟ್ ಮಾಡೋರಿಗೆ, ಅವರು ನಾಯಿ ಜಾತಿ, ಎಷ್ಟು ಹೇಳಿದ್ರೂ ನಾಯಿ ಬುದ್ಧಿ ಕಲಿಯಲ್ಲ. ನಾನೆಲ್ಲ ಚೆಕ್ ಮಾಡೋದು ಫ್ರೆಂಡ್ಸ್, ನಾನು ಒಂದೊಂದು ವೀಡಿಯೋಸನ್ನ ಹಾಕಿದಾಗ ಹಾಕಿದಾಗ ಶುರುವಾಗತ್ತೆ ಬ್ಯಾಡ್ ಕಮೆಂಟು, ಆಯಿತಾ? ಅದು ಏನು ನನ್ನ ಮೇಲೆ ಪ್ರೀತಿ, ನಾವು ನನ್ನ ನೆನೆಸ್ಕೊಂಡಿಲ್ಲ ಅಂದರೆ ಅವರಿಗೆ ಪಾಪ ತಿಂದಿದ್ದು ಜೀರ್ಣ ಆಗಲ್ಲ ಅನಿಸುತ್ತೆ. ಅಷ್ಟೊಂದು ಪ್ರೀತಿ ನನಗೆ, ಅಷ್ಟೊಂದು. ಅದು ಕಮೆಂಟ್ ಮಾಡೋರು ಯಾರು? ಫೇಕ್ ಅಕೌಂಟ್, ಬರೀ ಫೇಕ್ ಅಕೌಂಟ್ ಸೃಷ್ಟಿ ಮಾಡಿಕೊಂಡು ಅದನ್ನು ಓಪನ್ ಮಾಡಿ ನೋಡಿದ್ರೆ ಅಲ್ಲಿ ಏನಿರಲ್ಲ, ಆಯಿತಾ? ಓ ಕೆಲವರು ಒಂದೇ ಹೆಸರಲ್ಲಿ ಸುಮ್ಮನೆ ಸುಮ್ಮನೆ ಮಾಡ್ತಾರೆ. ಮಾಡೋಣ, ಇದನ್ನು ಒಂದು ದಿನ ವೀಡಿಯೋ ಮಾಡ್ತೀನಿ. ನಾವು ಹೊರಟಿರೋದು ಒಂದೇ, ಬೇರೇನಿಲ್ಲ. Justice for Soujanya. Okay friends, ನಮಸ್ತೆ, thank you, take care. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಬಾಯ್.